ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ತುಂಬಾ ವಿಶೇಷವಾಗಿರ್ತಕ್ಕಂಥ ಈ ಮಾಘ ಮಾಸದಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡ್ತಕ್ಕಂಥದ್ದು ಕೋಟಿ ಕೋಟಿ ಲಾಭವನ್ನ ತರ್ತಕ್ಕಂಥದ್ದು. ಹಾಗೆ ಭೂಮಿ ವಿಚಾರದಲ್ಲಿ ಏನೇ ಸಮಸ್ಯೆಗಳಿದ್ರು, ಚರ್ಮದ ಸಮಸ್ಯೆಗಳಿದ್ರು, ಅದೇ ಕಾಯಿಲೆಗಳ ರೂಪದಲ್ಲಿ ಚರ್ಮದಲ್ಲಿ ಸಾಕಷ್ಟು ಕಾಯಿಲೆಗಳು ಬರ್ತಕ್ಕಂಥದ್ದು, ಹಾಗೆ ಮಾನಸಿಕ ಖಿನ್ನತೆಯನ್ನು ಅನುಭವಿಸ್ತಕ್ಕಂಥದ್ದು, ಸಹೋದರರ ಮಧ್ಯೆ ವಾಗ್ವಾದಗಳು ನಡೀತಕ್ಕಂಥದ್ದು, ಸಂಬಂಧಗಳು ಬಿಗಡಾಯಿಸ್ತಕ್ಕಂಥದ್ದು, ಕೋರ್ಟು ಕಚೇರಿ ಅಲಿತಕ್ಕಂಥದ್ದು, ಹಾಗೆ ರಕ್ತಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಕಾಣಿಸ್ಕೊಳ್ತಕ್ಕಂಥದ್ದು, ಹೆಣ್ಣು ಮಕ್ಕಳ ಆ ಋತುಚಕ್ರಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು ಕಾಣಿಸ್ಕೊಳ್ತಕ್ಕಂಥದ್ದು, ಪಿ ಸಿ ಓ ಸಿ ಅಂತ ನೋಡ್ತಿರ್ತೀವಿ, ಗರ್ಭಕೋಶಕ್ಕೆ ಸಂಬಂಧಪಟ್ಟಂತಹ ತೊಂದರೆಗಳು, ಆ ಮುಟ್ಟಾದಾಗ ಹೊಟ್ಟೆ ನೋವು ಬರ್ತಕ್ಕಂಥದ್ದು, ಹಾಗೆ ಅತಿಯಾದ ಆ ರಕ್ತಸ್ರಾವ ಆಗ್ತಕ್ಕಂಥದ್ದು, ಅಪಘಾತಗಳು ಆಗ್ತಕ್ಕಂಥದ್ದು, ಇಂಥದ್ದೆಲ್ಲವೂ ಸಹ ಎಷ್ಟೋ ಮನೆಗಳಲ್ಲಿ ನಡೀತಾ ಇರುತ್ತೆ. ಕಾರಣನೇ ಗೊತ್ತಿರೋದಿಲ್ಲ, ವಿನಾಕಾರಣ ಏನೋ ಒಂದನ್ನು ನಡೀತಾ ಇರುತ್ತೆ. ಎಷ್ಟೊಂದು ಟ್ರೀಟ್ಮೆಂಟ್ ತಗೊಂತಾರೆ, ಏನೆಲ್ಲ ಪರಿಹಾರ ಮಾಡ್ಕೊಳ್ತಾ ಇರ್ತಾರೆ, ಆದ್ರೂ ಆ ಸಮಸ್ಯೆಗಳಿಗೆ ಪರಿಹಾರ ಸಿಕ್ಕಿರೋದಿಲ್ಲ. ಅದಕ್ಕೋಸ್ಕರನೇ ಸುಬ್ರಹ್ಮಣ್ಯ ಒಂದು ಆರಾಧನೆಯನ್ನ ಮಾಡ್ಕೊಳ್ಬೇಕು ಷಷ್ಠಿ ದಿವಸ. ಷಷ್ಠಿ ಅಂತಂದ್ರೆ ಅಮಾವಾಸ್ಯೆಯಿಂದ ಆರನೇ ದಿನ ಬರ್ತಕ್ಕಂಥದ್ದು. ಹಾಗಾಗಿ ಷಷ್ಠಿ ಮಾತೆಯನ್ನ, ಅದರ ಜೊತೆಗೆ ಅಧಿಪತಿ ಆಗಿರ್ತಕ್ಕಂಥ ಸುಬ್ರಹ್ಮಣ್ಯನನ್ನ ಆರಾಧನೆ ಮಾಡ್ಕೊಳ್ಬೇಕು. ಸಂತಾನದ ಸಮಸ್ಯೆ ಇರ್ತಕ್ಕಂಥವ್ರು, ಮದುವೆ ತುಂಬಾ ತಡ ಆಗ್ತಕ್ಕಂಥವ್ರು, ಹಾಗೆ ವಿನಾಕಾರಣ ಗರ್ಭಕೋಶಕ್ಕೆ ಸಂಬಂಧಪಟ್ಟಂತ ಎಷ್ಟೋ ತೊಂದರೆಗಳು ಅವ್ರಿಗೆ ಕಾಡ್ತಾ ಇರ್ತಕ್ಕಂಥದ್ದು. ಎಲ್ಲೂ ತೋರ್ಸಿದ್ರು, ಏನೇ ಒಂದು ಪೂಜೆ ಮಾಡಿದ್ರು ಪರಿಹಾರ ಕಾಣ್ಕೊಳಕ್ಕೆ ಆಗದೆ ಇರ್ತಕ್ಕಂಥವ್ರು, ಮೆಡಿಸನ್ಸ್ ತುಂಬಾ ತಗೊಂಡ್ರು ಸಹ ಅದರಿಂದ ಒಳ್ಳೇದ್ ಆಗದೆ ಇರ್ತಕ್ಕಂಥದ್ದು ಎಷ್ಟೋ ಜನ ಹೇಳ್ತಾ ಇರ್ತಾರೆ. ಅಂಥವರೆಲ್ಲರೂ ಸಹ ತಪ್ಪದೆ ಈ ಮಾಘ ಮಾಸದಲ್ಲಿ ಹನ್ನೊಂದು ದಿನ ಸುಬ್ರಹ್ಮಣ್ಯ ಸ್ವಾಮಿಯನ್ನ ಆರಾಧನೆ ಮಾಡ್ಕೊಳ್ಳಿ, ಅಥವಾ ತಿಂಗಳ ಪೂರ್ತಿ ಮಾಡ್ಕೊಳ್ಳಿ. ಷಷ್ಠಿ ದಿವಸ ಒಂದು ದಿನನಾದ್ರೂ ಸುಬ್ರಹ್ಮಣ್ಯನಲ್ಲಿ ಹರಕೆ ಮಾಡ್ಕೊಳ್ಳಿ, ಪ್ರಾರ್ಥನೆ ಮಾಡ್ಕೊಳ್ಳಿ, ಸುಬ್ರಹ್ಮಣ್ಯನ ಆರಾಧಿಸಿ. ದೇವಸ್ಥಾನಗಳಲ್ಲಿ ಸುಬ್ರಹ್ಮಣ್ಯ ಪೂಜೆ ಅಂತಾನೆ ಮಾಡ್ತಾರೆ, ಅಂತಹ ಒಂದು ಪೂಜೆಗೆ ಕೊಡಿ, ಅಲ್ಲಿ ಕೂತು ಪೂಜೆಯನ್ನ ನೋಡಿ, ಅವತ್ತಿನ ದಿನ ಉಪವಾಸವನ್ನ ಮಾಡಿ. ಅತಿಯಾಗಿ ತಲೆ ಕೆಡಿಸ್ಕೊಳ್ಳೋದು ಬೇಡ. ಏನೋ ಒಂದು ಒಳ್ಳೇದ್ ಆಗ್ಬೇಕು ಅಂತಂದಾದ್ರೆ ಒಂದು ಒಳ್ಳೇದ್ ಮಾಡ್ಕೊಳ್ಬೇಕು, ಒಂದನ್ನು ಬಿಡ್ಬೇಕಾಗುತ್ತೆ. ಉಪವಾಸವನ್ನು ಮಾಡಿ ಊಟ ಮಾಡೋದು ಬಿಡಿ, ಹಾಗೆ ಧ್ಯಾನವನ್ನ ಮಾಡಿ, ಪ್ರಾರ್ಥನೆಯನ್ನ ಮಾಡಿ, ಸಂಕಲ್ಪವನ್ನ ಮಾಡ್ಕೊಳ್ಳಿ. ಜೊತೆಗೆ ಸುಬ್ರಹ್ಮಣ್ಯ ಭುಜಂಗ ಸ್ತೋತ್ರವನ್ನ ಹೇಳಿ, ಸುಬ್ರಹ್ಮಣ್ಯ ಸ್ತೋತ್ರಗಳನ್ನ ಹೇಳಿ, ಅಷ್ಟೋತ್ರವನ್ನ ಹೇಳಿ. ಹಾಗೆ ಕರಾವಲಂಬ ಸ್ತೋತ್ರಂ ಇರುತ್ತೆ, ಅದನ್ನ ಮಾಡ್ಕೊಳ್ಳಿ. ಕುಕ್ಕೆ ಸುಬ್ರಹ್ಮಣ್ಯನಲ್ಲಿರ್ಬೋದು, ಘಾಟಿ ಸುಬ್ರಹ್ಮಣ್ಯನಲ್ಲಿರ್ಬೋದು, ಆಶ್ಲೇಷ ಬಲಿ, ನಾಗಪೂಜೆ ಇದೆಲ್ಲವನ್ನ ಮಾಡಿಸ್ತಾ ಇರ್ತಾರೆ. ಈ ಷಷ್ಠಿ ದಿನ ವಿಶೇಷವಾದ ಪೂಜೆಯನ್ನ ಮಾಡ್ತಾ ಇರ್ತಾರೆ. ಹುತ್ತಕ್ಕೆ ಹಾಲನ್ನ ಹಾಕ್ತಕ್ಕಂಥದ್ದು, ನಾಗದೇವತೆಗಳಿಗೆ ನಾಗರ ಕಲ್ಲುಗಳಿಗೆ ಹಾಲನ್ನ ಹಾಕ್ತಕ್ಕಂಥದ್ದು, ಪೂಜೆಯನ್ನ ಮಾಡ್ತಕ್ಕಂಥದ್ದು, ಅರಿಶಿನ ಮತ್ತು ಕುಂಕುಮನ ಅರ್ಪಣೆ ಮಾಡ್ತಕ್ಕಂಥದ್ದು, ಕ್ಷೀರಾಭಿಷೇಕವನ್ನ ಮಾಡ್ತಕ್ಕಂಥದ್ದು, ನೈವೇದ್ಯವನ್ನ ಮಾಡ್ತಕ್ಕಂಥದ್ದು, ಇದೆಲ್ಲ ಮಾಡುವಾಗ ತುಂಬಾ ಶುದ್ಧಿ ಮಡಿ ಅನ್ನೋದು ತುಂಬಾ ಮುಖ್ಯ. ನಾಗದೇವತೆಗಳ ಒಂದು ಪೂಜೆಯನ್ನ ಮಾಡ್ಬೇಕು ಅಂತಂದ್ರೆ ಮಡಿ ಅನ್ನೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ನದಿನಲ್ಲಿ ಸ್ನಾನ ಮಾಡಿ ಅಂಗ ಪ್ರದಕ್ಷಿಣೆಯನ್ನ ಮಾಡ್ತಾ ಇರ್ತಾರೆ, ಹೆಜ್ಜೆ ನಮಸ್ಕಾರವನ್ನ ಮಾಡ್ತಕ್ಕಂಥದ್ದು. ಎಂಥದ್ದೇ ಸಮಸ್ಯೆಗಳಿಗೂ ಸಹ ಏನೋ ಒಂದು ಪ್ರಯತ್ನವನ್ನ ಮಾಡಿ ಒಂದು ಹರಸ್ಕೊಳ್ಳಿ, ನಿಮಗೆ ಅನ್ಕೊಳ್ಳಿ. ಹರಸ್ಕೊಳ್ಳೋದು ಅಂದ್ರೆ ನೀವು ಅನ್ಕೊಳ್ಬೇಕು, ಈ ತರ ಮಾಡ್ತೀನಿ, ಇದು ಒಳ್ಳೇದಾಗಬೇಕು ನಮ್ಗೆ ಅಂತ. ಜೊತೆಗೆ ಅದನ್ನ ಪ್ರಯತ್ನ ಮಾಡಿ. ಕೊಳದಲ್ಲಿ ಸ್ನಾನವನ್ನ ಮಾಡ್ತಕ್ಕಂಥದ್ದು, ಘಾಟಿ ಸುಬ್ರಹ್ಮಣ್ಯದಲ್ಲಿ ಹಾಗೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನದಿಯಲ್ಲಿ ಸ್ನಾನ ಮಾಡ್ತಕ್ಕಂಥದ್ದು, ಅಲ್ಲಿ ಕೂತ್ಕೊಂಡು ಧ್ಯಾನವನ್ನ ಮಾಡ್ತಕ್ಕಂಥದ್ದು, ಸುಬ್ರಹ್ಮಣ್ಯನ ವಿಧ ವಿಧವಾಗಿ ಪ್ರಾರ್ಥಿಸ್ಕೊಳ್ತಕ್ಕಂಥದ್ದು, ಭಕ್ತಿಯಿಂದ ಶ್ರದ್ಧೆಯಿಂದ ಮನಸ್ಫೂರ್ತಿಯಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡಿದಾಗ ಸುಬ್ರಹ್ಮಣ್ಯ ಸ್ವಾಮಿ ಆಶೀರ್ವಾದವನ್ನು ಮಾಡ್ತಾರೆ. ಅವನನ್ನ ಗುಹ್ಯ ಅಂತಾನು ಕರೀತಾರೆ. ಗೌಪ್ಯವಾಗಿ ನಮ್ಮಲ್ಲೇ ಕುಂಡಲಿನಿ ರೂಪದಲ್ಲಿ ಇರ್ತಕ್ಕಂತಹ ಶಕ್ತಿ. ಹಾಗಾಗಿ ದೇವರನ್ನ ಆರಾಧನೆ ಮಾಡ್ತಕ್ಕ ಮಾಡ್ಕೊಂಡಾಗ ಸ್ವಾಧಿಷ್ಠಾನ ಚಕ್ರದಲ್ಲಿ ಇರ್ತಕ್ಕಂಥ, ಅಂದ್ರೆ ಹೊಟ್ಟೆಗೆ ಸಂಬಂಧಪಟ್ಟಂತ ಎಲ್ಲ ತೊಂದರೆಗಳು ದೂರ ಆಗಿ, ಮನಸ್ಸಿಗೆ ಆಗಿರ್ತಕ್ಕಂಥ ಘಾಸಿಗಳನ್ನ ದೂರ ಆಗಿ, ಮಂಗಳ ಕುಜ ದೋಷ ಅಂತ ಏನ್ ಹೇಳ್ತೀವಿ ಅದೆಲ್ಲವೂ ಸಹ ದೂರ ಆಗ್ತಕ್ಕಂಥದ್ದು. ಕೆಂಪು ಬಟ್ಟೆಗಳನ್ನ ಧರಿಸ್ಕೊಳ್ಳಿ, ಕೆಂಪು ವಸ್ತ್ರಗಳನ್ನ ದಾನ ಮಾಡಿ, ತೊಗರಿ ಬೇಳೆಯನ್ನ ಮೈಸೂರು ಬೇಳೆಯನ್ನ ದಾನ ಮಾಡಿ, ಕೆಂಪು ಹೂಗಳಿಂದ ಸುಬ್ರಹ್ಮಣ್ಯನ ಆರಾಧನೆ ಮಾಡಿ, ಫಲ ತಾಂಬೂಲ ದಕ್ಷಿಣೆಯೊಂದಿಗೆ ಅರ್ಚಕರಿಗೆ ಬ್ರಾಹ್ಮಣರಿಗೆ ಕೊಡಿ. ಅದರಲ್ಲೂ ಮಂಗಳವಾರ ಬೆಳಗ್ಗೆ ಷಷ್ಠಿ ಇರೋದ್ರಿಂದ ಇದನ್ನು ಮಂಗಳವಾರ ಮಾಡ್ಕೊಳ್ಳೋದ್ರಿಂದ ಎಲ್ಲ ಕುಜ ದೋಷ ನಿವಾರಣೆ ಆಗುತ್ತೆ. ಸಂತಾನಕ್ಕೆ, ಮದುವೆಗೆ ಇರ್ತಕ್ಕಂಥ, ಭೂಮಿಗೆ ಇರ್ತಕ್ಕಂಥ ತೊಂದರೆಗಳು ನಿವಾರಣೆ ಆಗುತ್ತೆ. ಸುಬ್ರಹ್ಮಣ್ಯನ ಸಂಪೂರ್ಣ ಆಶೀರ್ವಾದಕ್ಕೋಸ್ಕರ ಇದೆಲ್ಲವನ್ನ ಮಾಡಿ. ಮುಖ್ಯವಾಗಿ ನಾವು ಹೇಳೋದೇನು ಅಂತಂದ್ರೆ, ನೀವು ಏನೇನೋ ತಿಂತೀರಾ ಅಥವಾ ಏನೋ ತಂದಿರ್ತಾರ, ಅದು ಕೋಟಿ ಲಾಭ ಬರುತ್ತೆ, ಅದು ಪುಣ್ಯ ಬರುತ್ತೆ ಅನ್ನೋದಕ್ಕಿಂತ ಮನಸ್ಸು ಅನ್ನೋದು ಶುದ್ಧಿ ಆಗ್ಬೇಕು, ಕರ್ಮ ಅನ್ನೋದು ಕಳಿಬೇಕು. ಮಾಡಿರ್ತಕ್ಕಂಥ ಪಾಪಗಳು ಮನುಷ್ಯನ ಒಳಗಡೆನೆ ಇರುತ್ತೆ. ಅದನ್ನ ಕಳೆಯುವಂತ ಒಂದು ಪ್ರಯತ್ನವನ್ನ ಮಾಡಿದಾಗ ಮಾತ್ರ ಏನಾದ್ರೂ ಒಳ್ಳೇದಾಗುತ್ತೆ. ಮೂಢನಂಬಿಕೆಗಳಿಗೆ ಬಲಿಯಾಗಿ ಅದು ಮಾಡ್ಬಿಟ್ರೆ ಇದು ಮಾಡ್ಬಿಟ್ರೆ ಹಂಗಾಗ್ಬಿಡುತ್ತೆ ಅನ್ನೋದಕ್ಕಿಂತ ಕೂತ್ಕೊಂಡು ಯೋಚನೆ ಮಾಡಿ ನೋಡಿ, ಯಾಕೆ ಹಿಂಗೆ ಜೀವನದಲ್ಲೇ ಆಗ್ತಾ ಇದೆ, ಯಾವ ಒಂದು ದೋಷಕ್ಕೆ ಯಾವ ಒಂದು ಶಾಪಕ್ಕೆ ಗುರಿಯಾಗಿದ್ದಾರೆ, ಹೇಗೆ ಭಗವಂತನಲ್ಲಿ ಪ್ರಾರ್ಥನೆಯನ್ನ ಮಾಡ್ಬೇಕು, ಹೇಗೆ ಆ ಕರ್ಮಗಳನ್ನ ಬಿಡಿಸ್ಕೊಳ್ಬೇಕು. ಒಂದೇ ದಿನದಲ್ಲಿ ಎಲ್ಲವೂ ಆಗ್ಬಿಡೋದಿಲ್ಲ. ಅವತ್ತು ಶುರು ಮಾಡಿದ್ರೆ ಒಂದಷ್ಟು ದಿನ ಇದನ್ನ ಪಾಲಿಸ್ತಾ ಹೋಗ್ತಾ ಇದ್ರೆ ಅದು ಖಂಡಿತವಾಗ್ಲೂ ಒಳ್ಳೇದು ಆಗೇ ಆಗುತ್ತೆ. ಅವತ್ತಿನ ದಿನ ಒಂದು ದಿನ ಮಾಡೋದ್ರಿಂದ ಮನಸ್ಸಿಗೆ ಒಂದು ಶಕ್ತಿ ಬರುತ್ತೆ, ಒಂದು ಜ್ಞಾನ ಬರುತ್ತೆ. ಹೋಗಿ ನಾವ್ ಇವತ್ತು ಮಾಡ್ತಾ ಇದೀವಿ, ಇನ್ನು ಮುಂದೆ ಮಾಡ್ಕೊಳ್ಬೇಕು, ಇದುವರೆಗೂ ನಮ್ಗೆ ಇದು ಗೊತ್ತಿರ್ಲಿಲ್ಲ, ನಮ್ಗೆ ಒಳ್ಳೇದಾಗುವವರೆಗೂ ಮಾಡ್ಬೇಕು ಅನ್ನೋ ಒಂದು ಜ್ಞಾನ ಬರಕ್ಕೆ ಶುರು ಆಗುತ್ತೆ. ಯಾಕಂದ್ರೆ ಸುತ್ತವಾಗಿರ್ತಕ್ಕಂತಹ ನಮ್ಮಲ್ಲಿ ಚೈತನ್ಯ ಆಗ್ಲಿ ಜ್ಞಾನ ಆಗ್ಲಿ ಆ ಒಂದು ದಿನ ಮಾಡೋದ್ರಿಂದ ಬೆಳಕಿಗೆ ಬರಕ್ಕೆ ಶುರು ಆಗುತ್ತೆ. ನಾವು ಮಾಡ್ಬೇಕು ಅನ್ನೋ ಒಂದು ಆಸೆ ಬರುತ್ತೆ, ಪಡ್ಕೊಳ್ಬೇಕು, ಒಳ್ಳೇದ್ ಮಾಡ್ಕೊಳ್ಬೇಕು ಒಂದು ಪ್ರಯತ್ನ ಮಾಡೋಣ ಅನ್ನೋ ಒಂದು ಹುಮ್ಮಸ್ಸು ಬರುತ್ತೆ. ಅದು ಒಂದು ದಿನ ಮಾಡಿದಾಗಲೇ ಇಷ್ಟು ಬಂದಾಗಲ, ಅಷ್ಟೂ ದಿನ ಮಾಡ್ಕೊಳ್ತಾ ಹೋಗ್ತಾ ಇದ್ರೆ ಇಷ್ಟು ದಿನ ಇದ್ದಂತಹ ಕರ್ಮಗಳೆಲ್ಲ ಒಂದೊಂದಾಗಿ ಕಳೆದೋಗುತ್ತೆ. ಯಾಕಂದ್ರೆ ಒಂದೊಂದು ಗಂಟು ಬಿಡಿಸ್ಕೊಳ್ಬೇಕಲ್ವ, ಎಷ್ಟೆಷ್ಟೋ ಕರ್ಮಗಳು ಯಾರ್ಯಾರೋ ಮಾಡಿರೋದು, ಮನೆಯಲ್ಲಿ ಒಬ್ಬರದಲ್ಲ ಇದು ಕರ್ಮ, ಒಬ್ಬರಿಂದ ಬಂದಿರ್ತಕ್ಕಂಥದ್ದಲ್ಲ. ಈ ಪ್ರೆಸೆಂಟ್ ಲೈಫಲ್ಲಿ ಏನ್ ಮಾಡಿರ್ತೀವೋ ಅದು ಹಾಗೆ ಪೂರ್ವಜರಿಂದ ಬಂದಿರ್ತಕ್ಕಂಥದ್ದು, ಹಿಂದಿನ ಜನ್ಮದಿಂದ ಬಂದಿರ್ತಕ್ಕಂಥದ್ದು, ಎಲ್ಲ ಕರ್ಮವನ್ನ ಬಿಡಿಸ್ಕೊಬೇಕಲ್ಲ. ಅದಕ್ಕೋಸ್ಕರ ತುಂಬಾ ದಿನ ಅದು ಕರ್ಮ ಕಳಿಯೋವರೆಗೂ ಮಾಡ್ಬೇಕು. ಆ ತರದಲ್ಲಿ ಯಾವುದು ಆಗ್ಬಿಡ್ಬೇಕು ಅಂತ ಆಸೆ ಪಡ್ಬಿಟ್ಟು ಏನೇ ಒಂದು ಶಾಶ್ವತ ಪರಿಹಾರ ಬೇಕು ಅಂದ್ರೂ ಅದು ಸ್ವಲ್ಪ ನಿಧಾನ ಆಗುತ್ತೆ, ತಡ ಆಗುತ್ತೆ, ಅದನ್ನ ಅರ್ಥ ಮಾಡ್ಕೊಳ್ಳಿ. ಬೇಗ ಆಗ್ಬಿಡುತ್ತೆ ಅಂದ್ರೆ ಅದು ಪರ್ಮನೆಂಟ್ ಸೊಲ್ಯೂಷನ್ ಅಲ್ಲ, ತಕ್ಷಣಕ್ಕೆ ರಿಲೀಫ್ ಆಗುತ್ತೆ, ಮತ್ತೆ ಅದು ಮರುಕಳಿಸುತ್ತೆ. ಅಂತಹ ಒಂದು ಮಾಡ್ಕೊಂಡು ಮತ್ತೆ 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 ಸಮಸ್ಯೆಗಳಿಗೆ ಬಲಿಯಾಗೋದಕ್ಕಿಂತ ಶಾಶ್ವತವಾದ ಪರಿಹಾರವನ್ನ ನಿಧಾನ ಆದ್ರೂ ಪಡ್ಕೊಳ್ಳೋ ಪ್ರಯತ್ನವನ್ನ ಎಲ್ಲರೂ ಮಾಡ್ಕೊಳ್ಬೇಕು. ಅಂತಹ ಒಂದು ಒಳ್ಳೇದ್ ಮಾಡ್ಕೊಳ್ಳೋಕೆ ಈ ಷಷ್ಠಿ ಅನ್ನೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಎಷ್ಟೊಂದು ಸಮಸ್ಯೆಗಳಿರುತ್ತೆ ಮನುಷ್ಯನಿಗೆ. ಸಂತಾನಕ್ಕೆ ಸಂಬಂಧಪಟ್ಟಂತಹ ಪುರುಷನಲ್ಲೂ ಸ್ತ್ರೀಯಲ್ಲೂ ಈ ಒಂದು ಅಡಚಣೆಗಳಿರುತ್ತೆ. ಇಬ್ಬರು ಕೂಡಿ ಮಾಡ್ಕೊಳ್ಬೇಕು, ಒಬ್ಬರದೇ ಸಮಸ್ಯೆ ಅಲ್ಲ. ನೀವೆಷ್ಟೇ ಮೆಡಿಸಿನ್ಸ್ ತಗೊಂಡು ಏನೇ ತೋರ್ಸ್ಕೊಂತ ಇದ್ರು ದೇವರ ಅನುಗ್ರಹವಿಲ್ಲದೆ ಯಾವುದು ನಡೆಯೋದಿಲ್ಲ. ದೈವ ಬಲ ಬೇಕು, ಗುರು ಬಲ ಬೇಕು, ಗ್ರಹ ಬಲ ಬೇಕು. ಇದನ್ನ ಪಡ್ಕೊಂಡ್ರೆ ನೀವೇನಾದ್ರೂ ಮುಂದಕ್ಕೆ ಹೋಗಿ ಖರ್ಚುಗಳು ಮಾಡಿದ್ರೆ ಖಂಡಿತ ಒಳ್ಳೇದಾಗೆ ಆಗುತ್ತೆ. ಈ ದೈವ ಬಲ ಇಲ್ಲದೆ, ಅವರ ಅನುಗ್ರಹ ಇಲ್ಲದೆ ಏನೂ ನಡೆಯಕ್ಕಾಗೋದಿಲ್ಲ. ಮೊದಲಿಗೆ ಅವರಿಗೆ ನಮಸ್ಕಾರವನ್ನು ಮಾಡ್ತಾ, ಪೂಜೆಯನ್ನು ಮಾಡ್ತಾ, ಆಶೀರ್ವಾದವನ್ನು ಪಡಿತಾ ಮುಂದೆ ನೀವು ಏನ್ ಮಾಡಿದ್ರು ಅದು ಒಳ್ಳೇದಾಗುತ್ತೆ. ಇವತ್ತು ಮಾಡಕ್ಕೆ ಶುರು ಮಾಡಿ, ಒಂದು ದಿನ ಶುರು ಮಾಡಿ, ತುಂಬಾ ಒಳ್ಳೆಯ ಲಾಭವನ್ನು ಪಡಿಬೋದು. ಹಿರಿಯರ ಸೇವೆಯನ್ನು ಮಾಡಿ, ನಮಸ್ಕಾರವನ್ನು ಮಾಡಿ, ಆಶೀರ್ವಾದವನ್ನು ಪಡೀರಿ. ಹಿರಿಯರ ಆಶೀರ್ವಾದದಿಂದ ಎಷ್ಟೋ ಕಾರ್ಯಗಳು ಒಳ್ಳೇದಾಗ್ಬಿಡುತ್ತೆ. ದೊಡ್ಡವರು ಹೇಳಿದ ಮಾತನ್ನ ಕೇಳಿ, ಅನುಭವ ಇರ್ತಕ್ಕಂಥವ್ರು ಹೇಳ್ದೆ ಕೇಳ್ಬೇಕು. ಮಾಡ್ತೀವೋ ಬಿಡ್ತೀವೋ ಅನ್ನೋದು ಆಮೇಲೆ, ಕೇಳುವಂತಹ ಮನಸ್ಸನ್ನಾದ್ರೂ ಮಾಡಿ, ಆಗ ಎಷ್ಟೋ ಜ್ಞಾನ ಬರುತ್ತೆ. ಸುಬ್ರಹ್ಮಣ್ಯ ಅಂತಂದ್ರೆ ಜ್ಯೋತಿ ಸ್ವರೂಪ. ಇಡೀ ಜೀವನದಲ್ಲಿ ಕತ್ತಲೆಯನ್ನ ಕಳೆದು ಬೆಳಕನ್ನ ಕೊಡ್ತಕ್ಕಂತಹ ಶಕ್ತಿ ದೈವ ಅಂತಂದ್ರೆ ಸುಬ್ರಹ್ಮಣ್ಯ. ವಲ್ಲಿ ದೇವ ಸಮೇತ ಸುಬ್ರಹ್ಮಣ್ಯನಿಗೆ ನಮಸ್ಕಾರವನ್ನ ಮಾಡ್ತಾ ಪೂಜೆಯನ್ನ ಮಾಡಿ ಒಳ್ಳೇದನ್ನ ಮಾಡ್ಕೊಳ್ಳಿ.